ಬಸವಂ ಕಾರಣಕ ಅನುಪಮಶೀಲಂ ಬಸವಂ ಜಂಗ ಬಸವಾರಕ್ಷುಪ್ಪದನ್ನು ಸಂಗನ ಬಸವ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗದೆಲ್ಲ ಸಂತರನ್ನ, ಮಹಂತರ, ದಾರ್ಶನಿಕರನ್ನ, ಖರ್ಚಿಕೇಶನ್ ಸ್ಮರಿಸುತ್ತಾ ಇವತ್ತು ಹಿರೇ ಹಿರೇಮೇರಿ ಗ್ರಾಮದಲ್ಲಿ ನಮ್ಮ ಕಲ್ಗುಡಿ ಮಠ ಗವಿಸಿದ್ದಪ್ಪ ಕಲ್ಗುಡಿ ಅಂಡ್ ಕಂಪನಿ ಭಾಳ ಭಕ್ತಿಯಿಂದ ಇವತ್ತು ತುಲಾಭಾರ ಕಾರ್ಯಕ್ರಮ ಏರ್ಪಾಟು ಮಾಡಿದ್ದಾರೆ.
ಯಾರನ್ನು ಬಿಡ್ಬಾರ್ದು ತಡ್ರಿ, ಯಾರನ್ನು ಬಿಡ್ಬಾರ್ದು ನಮಸ್ಕಾರ ಮಾಡಕ್ಕೆ.
ಇದೊಂದು ಭಕ್ತಿ ಸಮರ್ಪಣೆ ಕಾರ್ಯಕ್ರಮ. ಜೀವನದೊಳಗೆ ಏನು ಮಾಡಿದೀವಿ, ಎದಕ್ಕೆ ಕೊಟ್ಟು ಅಂತ ಇದು ಬಹಳ ಮುಖ್ಯ. ಜೀವನದೊಳಗೆ ಒಳ್ಳೆಯ ಕೆಲಸಕ್ಕೆ ಯಾವ ದಾನ ಕೊಡೋ ಮುದ್ದಾಮ ಕೊಡೋಕೆ ಆಗೋದಿಲ್ಲ, ಈ ರೂಪದಾಗ ದಾನ ಕೊಡೋದು ನಾವೆಲ್ಲ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಗವಿಸಿದ್ದಪ್ಪ ಕಲ್ಗುಡಿ ಅಂತ ಕಂಪನಿ ಭಾಳ ಎಲ್ಲ ಭಕ್ತಿಯಿಂದ ಆ ಸೇವೆ ಮಾಡಿದ. ಭಾಳ ಬಡತನ ಬಂದಂಥ ವ್ಯಕ್ತಿ ಅವ. ಅವ ಸಣ್ಣ ಈಟ ಇದ್ದಾಗಿಂದ ಪರಿಚಯ ನಮ್ಮ ನನ್ನ ಹತ್ರ ಇದ್ದ, ಭಾಳ ಇಷ್ಟಿದ್ದಾಗಿಂದ ಪರಿಚಯ. ಭಾಳ ಶಾಲೆ ಕಲಿದು ಬಿಟ್ಟಿದ್ದವ. ನಾನು ಹೋಗೋ ಮತ್ತೆ ಗದಿ ಕಳಿಸಿದ ನಡಿಯಪ್ಪ ಅಂತೇಳಿ. ಮತ್ತೆ ಟಿ ಸಿ ಪರೀಕ್ಷೆ ಆಯ್ತು, ಎಲ್ಲ ಡ್ರಾಯಿಂಗ್ ಪರೀಕ್ಷೆ ಎಲ್ಲ ಆಯಿತು. ಸರ್ಕಾರ ಡ್ರಾಯಿಂಗಿಂದ ತೆಗೆದು ಬಿಟ್ಟು ಒಟ್ಟ. ಏನು ಅವನ ಡ್ರಾಯಿಂಗ್ ಅಷ್ಟೇ ಗವಿಸಿದ್ದ, ಡ್ರಾಯಿಂಗ್ ಪರೀಕ್ಷೆ ಐತಿ. ಹೋರಾಟ ಮಾಡಿ ಮಾಡಿ ಅಂತೂ ಅವನ ಮನಸ್ಸು ಇತ್ತು. ಅವರವ್ವ ಎಷ್ಟು ಕಷ್ಟಪಟ್ಟಲ್ಲ ಗವಿಸಿದ್ದ ತಾಯಿ. ಇದ್ರ ಗಡಿನಾಗ ಅವ್ರ ಮನ್ಯಾಗ ಇವ್ರ ಮನೆ ಅಲ್ಲಿ ಇಲ್ಲಿ ಎಷ್ಟು ಮನ್ಯಾಗ ಅಡುಗೆ ಮಾಡ್ಯಾರ, ಎಷ್ಟು ಮನೆ ಅಡುಗೆ ಮಾಡಿದ್ದು, ಎಷ್ಟು ಮನೆ ಭಾಳ ಕಷ್ಟತೀವಿ ಅಮ್ಮ. ಅವನ ಕಷ್ಟದ ಪರಿಹಾರದಿಂದ ಎಲ್ಲ ಆಗಿ ಗವಿಸಿದ್ದಪ್ಪ ಇವತ್ತು ಟೀಚರ್ ಆಗಿದೆ, ಶಿಕ್ಷಕ ಆಗಿದೆ, ಒಳ್ಳೇದಾಗಿದೆ, ಚಲೋ ಆಗಿದೆ. ಮತ್ತು ಅದೇ ರೀತಿ ಅವ್ನ ಮಗಳು ಕೂಡ ಶಿಕ್ಷಕರು. ಅವ್ರ ಭಕ್ತಿಯಿಂದ, ಅವ್ರ ತಾಯಿ ಮಾಡಿದ ತ್ಯಾಗದಿಂದ ಒಳ್ಳೆಯ ಕೆಲಸ ಆಗಿದೆ ಇದು. ಅದಕ್ಕೆ ಭಾಳ ಭಕ್ತಿ ಸಮರ್ಪಣೆ ಕಾರ್ಯಕ್ರಮ, ಭಾಳ ಸಂತೋಷ ಸಮಾರಂಭ. ಭಾಳ ಭಕ್ತಿಯಿಂದ ಬುದ್ಧಿ ತಾವು ದಯಮಾಡಿಸ್ಬೇಕು. ನಾನು ತಮ್ಮ ತುಲಾಭಾರ ಕಾರ್ಯಕ್ರಮ ತಿಳ್ಕೊಂಡು ಹೇಳಿ ಭಾಳ ಭಕ್ತಿಯಿಂದ ಬರಮಾಡಿಕೊಂಡ ನಾವು ಭಾಳ ಸಂತೋಷದಿಂದ ಬಂದಿದ್ದೀವಿ. ಹೊಸ ಮನೆ ಪ್ರವೇಶ ಮತ್ತು ತುಲಾಭಾರ ಕಾರ್ಯಕ್ರಮ ಇವೆಲ್ಲ ಭಾಳ ಸಂತೋಷದಿಂದ ಈ ಕಾರ್ಯಕ್ರಮ ಎಲ್ಲರೂ ಕೂಡ ಮಾಡಿದರೆ ಭಾಳ ಸಂತೋಷ. ನಾನು ಮ್ಯಾಗೇರಿ ಕಾರ್ಯಕ್ರಮ ಅಂದ್ರೆ ಯಾವಾಗಲೂ ಮ್ಯಾಗೇರಿ ವಿಶೇಷವಾದ ಕಾರ್ಯಕ್ರಮ. ಮ್ಯಾಗೇರಿಯಾಗ ಮ್ಯಾಗೇರಿ ಅಂದ್ರೆ ಭಾಳ ಭಕ್ತಿಯ ತವರು ಮ್ಯಾಗೇರಿ ಅಂದ್ರೆ ಭಾಳ ಸಂತೋಷ. ಎಲ್ಲರೂ ಕೂಡ ಎಲ್ಲ ಸಮಾಜ ಬರ್ತೀವಿ ಇವತ್ತು. ಮ್ಯಾಗೇರಿದ್ದ ಹಿರಿಯರು, ಯುವಕರು, ಕಾರ್ಯಕರ್ತರು ಎಲ್ಲರೂ ಬಂದಾರೆ. ಭಾಳ ಸಂತೋಷ ಕಾರ್ಯಕ್ರಮ ಇದು. ತುಲಾಭಾರ ಕಾರ್ಯಕ್ರಮ ಇವತ್ತಿಂದ ಇದು ಇದು ಬಹುಕಾಲದಿಂದ ಬಂದಂಥ ಕಾರ್ಯಕ್ರಮ ಇದು. ಇವತ್ತಿನ ನಿನ್ನೆದ ಏನು ಹೊಸದಾಗಿ ಮಾಡಕತ್ತಾರ. ಮಹಾಭಾರತ ಕಾಲದ ಬಂದಂಥ ಕಾರ್ಯಕ್ರಮ ಇದು ತುಲಾಭಾರ ಕಾರ್ಯಕ್ರಮ. ಇವತ್ತಿಂದ ಹಳೆ ಕಾರ್ಯಕ್ರಮ ಇದು. ಇದು ಮಹಾಭಾರತ ಕಾಲದೊಳಗೆ ರುಕ್ಮಿಣಿ ಕೃಷ್ಣನ ತುಲಾಭಾರ ಕಾರ್ಯಕ್ರಮ ಇಲ್ಲಕ್ಕೆ. ಕೃಷ್ಣಗೆ ಎಷ್ಟು ಮಂದಿ ಹೆಂಡ್ರು? ಎಷ್ಟು ಮಂದಿ ಕೃಷ್ಣಗೆ ಹೆಂಡ್ರು? ಹದಿನಾರು ಸಾವಿರ. ನೀವು ಮರೆ ಹೇಗೆ ಮೇಂಟೈನ್ ಮಾಡಿ ಹದಿನಾರು ಸಾವಿರ ಮಂದಿನ ಒಬ್ಬರು ಮೇಂಟೈನ್ ಮಾಡೋದು ಭಾಳ ಕಷ್ಟ. ಹದಿನಾರು ಸಾವಿರ ಮಂದಿ ಮಾಡಿಕೊಡ್ತಾನೆ ಕೃಷ್ಣ. ಎಷ್ಟು ತ್ರಾಸಾಗಿರ್ಬೇಕು ಅವಾಗ. ಅದ್ರಾಗ ಒಬ್ಬ ಸತ್ಯಭಾಮೆ ಅಂತ ಒಬ್ಬಾಕಿ, ಸತ್ಯರಾಜ್ ಮಹಾರಾಜ ಮಗ ಆಕೆ ಭಾಳ ಗರ್ವಿ ಆಕೆ, ಭಾಳ ಸೊಕ್ಕಿನ ಆಕೆ. ಆಕೆಗೆ ನಾನಾ ಭಾಳ ಚೆಲುವೆ, ಕೃಷ್ಣನ ಮಾಡಿ ಭಾಳ ಪ್ರೀತಿ ಇಟ್ಟುಕೊಂಡು ಭಾಳ ಗರ್ವ ಇತ್ತು ಆಕೆಗೆ. ಹೀಗೆ ಮಾಡಿ ಮಾಡಿ ನಾನಾ ನಾನಾ ಅಂತ ಸೊಕ್ಕ ಬಾಯ್ತು ಆಕೆಗೆ. ಒಂದು ದಿವಸ ನಾರದ ಬಂದ, ನಾರಾಯಣ ಬಾರ ಕುಂದ್ರಿಸಿ ಪಾದ ಪೂಜೆ ಮಾಡಿ ಎಲ್ಲ ಮಾಡಿ ಕುಂತು ಕೇಳ್ಕೊಡ್ಲಾಕಿ, ಈಗ ಹೆಂಗೆ ಪಾದ ಪೂಜೆ ಮಾಡಿದ್ರೆ ಹಂಗೆ. ಏನಪ್ಪ ಸ್ವಾಮಿ, ನಾನು ಎಷ್ಟು ಸಲ ಹುಟ್ಟು ಬರ್ತೀನಿ ಅಷ್ಟು ಸಲ ಕೃಷ್ಣನ ಗಂಡ ಬರ್ಬೇಕು, ನಮಗೆ ಏನು ಮಾಡಬೇಕು ಅಂತ ಕೇಳಕ್ಕೆ.
ಸಿಕ್ಕಿ ಬಾಂಧವ ಯಾರು ನಾರ ಮರ ಜಗಳ ಹಚ್ಚು ಮಗ ನಾರದಂದ್ರೆ ನಾರದ ಬರೋ ಜಗಳ ಹಚ್ಚವ. ಸಿಕ್ಕಿ ಬಾನಿ ಅಂದ, ನೀನು ಸ್ವತ್ತು ಮೂರ್ತಿ ಬಾಂಧವ. ಆಯ್ತು ನೋಡಮ್ಮ, ಈ ಜನ್ಮದಾಗ ನೀ ಭಾಳಷ್ಟು ಗೋದಾನ ಕೊಟ್ಟು ಬೈಕ್ ಗೋದರಿಸ್ತೀರಿ, ಭೂಮಿ ದಾನ ಮಾಡಿ ಭೂಮಿ ಗಳಿಸ್ತೀರಿ, ಬಂಗಾರ ಕೊಟ್ಟು ಬಂಗಾರ ಗಳಿಸ್ತೀರಿ. ಈ ಜನ್ಮದಾಗ ಏನು ಕೊಡ್ತೀನಿ ದಾನನ ಈ ಮುಂದಿನ ಜನ್ಮ ಅದಾಗತ್ತೆ. ಅದಕ್ಕೆ ಕೃಷ್ಣನ ದಾನ ಕೊಟ್ಬಿಟ್ಟು ಕೃಷ್ಣ ಗಂಡ ಬರ್ತಾವ ಅಂತ ಹೇಳ್ಬಿಟ್ಟವ. ಇವ ಹೇಳಿದ, ಆ ಕೂಸ್ಕೊಂಡು ಹೂ ಅಂತ ಕೇಳ್ಬಿಟ್ರು. ಕೃಷ್ಣನ್ ಕರ್ಸಿದ್ಲು, ಕರ್ಸೆಲ್ಲ ಮಾಡಿ ಇವತ್ತು ದಾನ ಕೊಟ್ಟು ಕಳಿಸ್ಬಿಟ್ಲು. ತನ್ನ ತಮ್ಮೂರು ವರ್ಷ ಕರ್ಕೊಂಡು ಹೋಗ್ಬಿಟ್ಟವ ನಾರದ. ಈಕೆ ಒಬ್ಬಕ್ಕಿದ ಹಕ್ಕೈತ, ಹದಿನಾರು ಸಾವಿರ ಮಂದಿ ಈಕೆ ಒಬ್ಬಕ್ಕಿದ ಹಕ್ಕೈತ. ಮರುದಿವ್ಸ ಗೊತ್ತಾಯ್ತು, ಬಂದ್ರು ಸ್ವಾತಿ ನಮ್ಮ ಸ್ವಾಮಿ ನನಗೆ ಹೇಳಿದ ಹೆಂಗೆ ನೀ ದಾನ ಕೊಟ್ಟಿ, ಹ್ಯಾಂಗೆ ಕೊಟ್ಟಿ ಅಂತ. ಹೋದ ಮೂರು ತಿಂಗಳು ಮೂರು ತಿಂಗಳ ತನಕ ಸ್ವಾತಿ ತೀರ್ದು ಹೊತ್ತಿದ್ದು ಅರ್ಧ ಸ್ವಾತಿ ಹರಿದ ಹೋಗ್ತಕ್ಕಿದೆ. ಹದಿನಾರು ಸಾವಿರ ಬಂದು ಆಕೆ ಸ್ವಾತಿ ದಿವಸ ತೀರ್ ತೀರ್ ಬೈದು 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 ಆಕೆ ಅರ್ಧ ಸ್ವಾತಿ ಹರಿದೋಗಿತ್ತು. ಮೂರು ತಿಂಗಳು ಮತ್ತೆ ಬಂದ ನಾರದ, ನಾರ ಬಾರ ನಾರದ ಬೆಂಕಿ ಹಚ್ಚ ಬಾ ಅಂದಾಕೆ. ಏನು ಅಂದ, ಪುಣ್ಯಾತ್ಮ ನಾನು ಕೃಷ್ಣ ವಾಪಸ್ ಕೊಟ್ಟು ಹೊಡಪ್ಪ ಅಂದಾಕೆ. ನಾ ಸಾಯ್ತಿಲ್ಲ ಅಂದ್ರೆ ಅಲ್ಲಮ್ಮ, ಒಂದ್ಸರಿ ದಾನ ಕೊಟ್ಟದ್ದು ವಾಪಸ್ ತಗೋಬಾರ್ದು. ಬಂಗಾರ ದಾನ ಕೊಡ್ಲಿ, ಮನಿ ದಾನ ಕೊಡ್ಲಿ, ಭೂಮಿ ದಾನ ಕೊಡ್ಲಿ, ದುಡ್ಡು ದಾನ ಕೊಡ್ಲಿ, ಒಂದ್ಸರಿ ದಾನ ಹೊಯ್ ಕೇಳಬಾರ್ದಮ್ಮ ಅಂದ. ಯಪ್ಪ ನಾ ಸಾಯ್ತು ಮರೆ, ನನ್ನ ಗಂಡ ಕೃಷ್ಣ ಕೊಟ್ಬಿಡಪ್ಪ ಅಂತ. ಹೌದಾ, ಹಂಗಾರೆ ಸೊಕ್ಕ ಮುದುಕಿ ಸೊಕ್ಕ ಮುರಿದೈತೆ ಅಂತ ತಿಳ್ಕೊಂಡವ. ಆಯ್ತಮ್ಮ, ನಿನ್ಗೆ ಇಷ್ಟು ತ್ರಾಸ ಆಗೈತೆ ಅಂದ್ರೆ ನೀನು ಅವ್ನು ತೂಕದ ಬಂಗಾರ ಕೊಟ್ಬಿಟ್ಟು ಕೊಡ್ತೀನಿ ಅಂದವ. ಓಹೋ ಅಂದಕ್ಕಿ, ಅವ್ನು ತೂಕದ ಬಂಗಾರ ಕೊಟ್ಟು ಬಂದೆ ಅನ್ನೋ ಸಾಕತ್ತಿತ್ತಕ್ಕಿ ಸತ್ಯಭಾಮೆಗೆ. ಆಯ್ತು, ಕೃಷ್ಣ ಕರ್ಸಿದ್ರು. ಒಂದು ತೂಕ ಹೀಗೆ ಕುಂತಿ ಈಗ ಒಂದು ಕಡೆ ಕುಂದ್ರಿಸಿದ್ರೆ ಆ ಕಡೆ ಹಚ್ಚಕತ್ತಿದ್ರು, ಹಚ್ಚಿದ್ಲು ಹಚ್ಚಿದ್ಲು ಎಷ್ಟು ಆಕಿದು ಒಂದು ಹದಿನಾರು ಸಾವಿರ ಆಕಿದು ದೊಡ್ಡ ಪಾರ್ಟಿನ ಇತ್ತಕ್ಕಿದು. ಹದಿನಾರು ಸಾವಿರ ಮಂದಿ ಹೆಂಡ್ರು ಆಕೆ ದೊಡ್ಡ ಪಾರ್ಟಿ ಇತ್ತು ಒಂದು. ಅವ್ರದ್ದು ತಂದು ಅವರು ಎಲ್ಲ ತಂದು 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 ಕೃಷ್ಣ ಎಷ್ಟು ವಜ್ಜೆ ಇದ್ದ ಅದು ಎರಡು ಪಟ್ಟು ಹಚ್ಚಿದ್ಲು. ಕೃಷ್ಣ ಪಾರ್ಟಿ ಮ್ಯಾಕೆ ಹೇಳಿದ್ ನಮ್ಮ ಬದುಕು ನೀಡ್ತೇನೆ ಮ್ಯಾಕೆ ಹಂಗೆ ಹೇಳಿಲ್ಲ ಅವ್ನ ಪಾರ್ಟಿ. ಏನು ಮಾಡಲಿ ಏನು ಸಿದ್ಧಿ ಮಾಡಕತ್ತಿಲ್ಲ ಆಕೆ. ಎಲ್ಲಕ್ಕಿಂತ ಹಿರಿಯಕ್ಕೆ ಯಾರಪ್ಪ? ಪಟ್ಟದರ್ಶಿ ರುಕ್ಮಿಣಿ. ಆಕೆಂದ್ರೆ ಯಾವಾಗ ಮೂ ಮೂರ್ತಿದ್ಲಕ್ಕೆ ಆಕೆ ಹಿರಿಯಕ್ಕೆ. ನಿಜವಾದ ಕೃಷ್ಣ ತಕ್ಕ ಹೇಳ್ತಾನೆ ರುಕ್ಮಿಣಿ ಒಬ್ಬಕ್ಕೆ. ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಆಕೆ ನೆಪ್ಪಾತು. ಓಡಿ ಹೋದ ಆಕಿದ್ದಕ್ಕೆ. ಆಕೆ ಅದ ಸ್ನಾನ ಮಾಡಿ ಕೈಯಲ್ಲಿ ತುಳಸಿ ಪತ್ರೆ ಇಟ್ಕೊಂಡು ಕೃಷ್ಣ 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 ಅಂತ ಹೊಂಟಿದ್ಲು ಪೂಜಾರ್ಗೆ ಹೋಗಿ. ಯಾಕಂತ ಹೋದ್ಲಿಕ್ಕೆ ಯಾಕ ಅಂತ ಇದ ಮೊದಲ ಇದು ಬೆಕ್ಕ, ಅದು ಯಾಕ ಇದ ಯಾಕ ಅಂತ ಮೊದಲ ಸರಿ ಇದ್ದು ಯಾಕ ಅಂತ ಒಮ್ಮೆ ಇದ್ದಿಲ್ಲ ಆಕೆ. ಆಯ್ತು, ಬಾರೋ ಬಾರೋ ಸತ್ ಬಾರೋ, ಏನು ನಾವು ತಪ್ಪು ಮಾಡಿದ್ದೀನಿ, ಏನು ಮಾಡಿದ್ಯಾ? ನಮ್ಮ ಸ್ವಾಮಿ ನಿಮ್ಗೆ ಯಾರಿಗೆ ಹೇಳಿದಂಗೆ ದಾನ ಕೊಟ್ಬಿಟ್ಟಿನಿ, ಅದಕ್ಕೆ ಅವ್ರು ತೂಕದ ಬಂಗಾರ ಕೊಡ್ಬೇಕಂತ ತಪ್ಪು ಮಾಡಿ ನಾನು, ಅವ್ರು ತೂಕದ ಬಂಗಾರ ಕೊಡ್ಬೇಕಂತ ಅದಕ್ಕೆ ಎಲ್ಲ ಹಚ್ಚಿ ಇನ್ನೊಂದು ಸ್ವಲ್ಪ ಕಂಪಿದೈತಿ ಅಂದ್ಲು. ಅಯ್ಯೋ, ನನ್ನ ಹತ್ರ ಬಂಗಾರ ಬರ್ಬೇಕು ಅನ್ಲಕ್ಕೆ, ನನ್ನ ಹತ್ರ ಬಂಗಾರ ಬರ್ಬೇಕು, ಕೃಷ್ಣಾನ ಹೆಸರ ಬಂಗಾರ ನನಗೆ.
ಹೆಸರು ಬಂಗಾರ, ಮತ್ತೆ ಬೇರೆ ಬಂಗಾರ ನನ್ನ ಹತ್ರ ಏನ್ ಮಾಡ್ಲಿ ಅಂತ ಗೊತ್ತಾಯ್ತು. ರುಕ್ಮಿಣಿಗೆ ಈಗ ತ್ರಾಸ ಗೊತ್ತಾಯ್ತು. ಕೈಯಾಗ ತುಳಸಿ ಪತ್ರೆ ಇತ್ತು, ಕೃಷ್ಣ ಪೂಜೆ ಮಾಡಿ ಕೊಟ್ಟಿದ್ದ. ಕೈಯಾಗ ಒಂದ ತುಳಸಿ ಪತ್ರೆ, ಒಂದು ತುಳಸಿ ಪತ್ರೆ ಎಷ್ಟು ಒಂದು ಹತ್ತು ಕೆ ಜಿ ಇರ್ತಾನೆ, ಎಷ್ಟು ತುಳಸಿ ಪತ್ರೆ? ಒಂದು ತುಳಸಿ ಪತ್ರೆ ಎಷ್ಟು? ಒಂದು ಗುಂಚು ಐತೆ ನೋಡು. ನೋಡಿದ್ಲು, ಕೈಯಾಗಿತ್ತು, ಕೃಷ್ಣನ ಧ್ಯಾನ ಮಾಡಿದ್ಲು, ತೊಗೊಂಡು ಹೋಗೋದು ಕೊಟ್ಟು ಅದನ್ನ ಅದನ್ನ ತಂದು ಹಚ್ಚಿದ್ಲು. ಏನು ಒಂದು ಒಂದ ತುಳಸಿ ಪತ್ರಿನ ಅದಕ್ಕೆ ಹಚ್ಚಿಲ್ಲ, ಪಟಕ್ನ ಹಾಕಿದ್ದು ಬಿಟ್ಟು ಕೃಷ್ಣ ಹಾಕಿದಾಗ. ಅದಕ್ಕೆ ಭಕ್ತಿ ಬಹಳ ಮುಖ್ಯ. ಭಕ್ತಿಕ್ಕಿಂತ ಭಕ್ತಿಯಿಂದ ಅಸಾಧ್ಯವಾದ. ಇವರೆಲ್ಲ ಬರೇ ಕಾಮುಕರು, ಎಲ್ಲರೂ ಬರೇ ಸುಖ ಬಯಸೋರು. ಅದು ರುಕ್ಮಿಣಿ ಸದಾ ಕೃಷ್ಣನ ಧ್ಯಾನದಾಗಿರ್ತಿದ್ಲು. ಅದು ಒಂದು ತುಳಸಿ ಪತ್ರೆ ಹಚ್ಚಿದ್ರಾಗ ಪಟಕ್ ಮ್ಯಾಕೆದ್ದು ಬಿಟ್ಟ. ಅವತ್ತಿಂದ ನಾವೆಲ್ಲ ಕಮ್ಮಿ ಮಾಡೋದು, ನಾವೆಲ್ಲ ಕಾರ್ಯಕ್ರಮ ದಿವಸ. ಅದಕ್ಕೆ ಕೃಷ್ಣ ತಕ್ಕ ಹೆಂಡತಿ ಯಾರು? ರುಕ್ಮಿಣಿ ಒಬ್ಬಕ್ಕೆ ಅಂತಕೊಂಡು ಹೇಳಿ ಎಲ್ಲ ಮಂದಿ ಕುಡ್ಕೊಂಡು ಕಾರ್ತಿಕ್ ಶುದ್ಧ ದ್ವಾದಶಿ ತುಳಸಿ ಲಗ್ನ ಮಾಡ್ತಾರೆ. ತುಳಸಿ ಲಗ್ನ ಭಾಳ ಚಲೋ ಇದ್ದಿಲ್ಲ ಏನೋ ಮಾತಂಗೆ. ಏ ಕಾರ್ತಿಕ್ ತುಳಸಿ ಲಗ್ನ ಭಾಳ ಚಲೋ ಐತಿ ಕಾರ್ಯಕ್ರಮ, ಮುಹೂರ್ತ ಭಾಳ ಚಲೋ ಇತ್ತು. ತುಳಸಿ ಲಗ್ನ ದಿವಸ ನೀವು ಒಳ್ಳೆ ಕಾರ್ಯಕ್ರಮ ಮಾಡ್ತೀರಿ. ಹಂಗೆ ಅವತ್ತ ಮಾಡಿದ್ದು ಕೃಷ್ಣನ ರುಕ್ಮಿಣಿ ಎಲ್ಲರೂ ಕುಡ್ಕೊಂಡು ಲಗ್ನ ಮಾಡ್ತಾರೆ ಅವತ್ತ. ಅದ ತುಳಸಿ ತುಳಸಿ ಲಗ್ನ ಅಂತ ಹೇಳಿ. ಅದಕ್ಕೆ ಇವತ್ತೆಲ್ಲ ಕುಡ್ಕೊಂಡು ನೀವೆಲ್ಲ ಆ ಹಿಂದಿನ ಕಾರ್ಯಕ್ರಮ ನೆನಪು ಮಾಡ್ಕೊಂಡು ನಮ್ಮ ಗೌಸಿದ್ದ ಭಾಳ ಭಕ್ತಿಯಿಂದ ಅವನ ತಂಗಿ, ಅಕ್ಕ, ಅವ್ರ ತಂಗಿ ಗಂಡ ಎಲ್ಲರೂ ಬಂದಾರೆ. ಭಾಳ ಭಕ್ತಿಯಿಂದ ಕಾರ್ಯಕ್ರಮ ಕತ್ತೀರಿ ಎಲ್ಲರೂ ನೀವೆಲ್ಲ, ಭಾಳ ಸಂತೋಷ ಸಮಾರಂಭ. ಅದಕ್ಕೆ ಗೌಸಿದ್ದನಿಗೆ ಅವನ ಪರಿಶ್ರಮ, ಅವನ ಮನಸ್ಸು, ಅವ್ರ ತಾಯಿ ತ್ಯಾಗ ಗುಣ, ಅವ್ರ ತಾಯಿ ಎಷ್ಟು ಕೆಲಸ ಮಾಡಿ ಎಷ್ಟು ತ್ಯಾಗ ಮಾಡಿ. ಅವ್ರ ತಾಯಿ ಅಂದ್ರೆ ಗದಿನ್ಯಾಗ ಅವ್ರ ಮನೆಯಾಗ ಇವ್ರು ರೊಟ್ಟಿ ಮಾಡಿ ಅಲ್ಲಿ ಮಾಡಿ ಇಲ್ಲಿ ಮಾಡಿ. ಆಚೆ ಗಂಡ ಇದ್ದ ಕುಂಟು ಸೋಮಗ ಒಬ್ಬ ಆಚೆ ಗಂಡ ಈ ಗೌಸಿದ್ದ ತಂದೆ ಕುಂಟ ಇದ್ದವ. ನಮ್ಮ ಅರ್ಧಾಗಿದ್ದ ಒಂದು ನಾಲ್ಕೈದು ತಿಂಗಳು ಇದನ್ನ ಎರಡು ವರ್ಷ ಇದ್ದವ, ಕುದುರೆ ಮತ್ತೆ ಇದ್ದ ಆ ಬಾಬಾ ಸೂರವ. ಅವ್ರ ಕೈಯ ಬಾಯ ಮಾಡಿ ಈಕೆ ಪಾರ ಪಾರದಕ್ಕಿ ಕವದ ಅವಾಗ ಸತ್ತು ಹೋಗ್ಬಿಟ್ಟವ. ಈ ಅಮ್ಮ ಕಷ್ಟಪಟ್ಟು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅವ್ರ ಮನೆ ಇವ್ರು ಕೆಲಸ ಮಾಡಿ ಕೆಲಸ ಮಾಡಿ ಆಕಿನ ತಪಸ್ಶಕ್ತಿಯಿಂದ ಗೌಸಿದ್ದ ಇವತ್ತಿ ಮಟ್ಟಕ್ಕೆ ಬಂದ ಆಯ್ತಾ. ಆಕೆ ತಪಸ್ಸು, ತಾಯಿ ತಪಸ್ಸು. ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು, ಮರೆಯಲೆಂತು ನಾನು, ಮರೆಯಲೆಂತು ನಾನು. ನವಮಾಸ ಗರ್ಭದಿ ಹೊತ್ತು ನಾನಾ ಕಷ್ಟಗಳಲ್ಲಿ ಹೆತ್ತು ಸಾವು ನೋವು ಸಹಿಸಿದವಳು ತಾಯಿಯಲ್ಲವೇ, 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 ತಾಯಿಯಲ್ಲ. ತಾಯಿ ಉಪಕಾರ ಭಾಳ ದೊಡ್ಡದು. ಒಂದು ಹೆರಿಗಾದ ಒಂದು ಸತ್ತು ಹುಟ್ಟಿದಾಗ. ಅದಕ್ಕೆ ನಮ್ಮ ಗೌಸಿದ್ದ ತಾಯಿ ಭಾಳ ಕಷ್ಟಪಟ್ಟು ಆಕಿ. ಅಯ್ಯೋ ಯಾಕೆ ಶ್ರಮ, ಗಂಡ ಹುಚ್ಚ ಶ್ರಮ ಇದು ನೋಡಿದ್ ನಾನು ಹೇಳ್ತೇನೆ. ನಮ್ಮ ನಮ್ಮ ಮನೆದಾಗ ಒಂದು ಎರಡು ವರ್ಷದ ಒಂದು ಕುದುರೆ ಮತ್ತೆವ ಕುಂಟು ಬಟ್ಟೆ ಬಗ್ಗೆ ಎರಡು ಕಾಲು ಕುಂಟಿದ್ವು ಅವನು. ಯಾರು ನೋಡಿದ್ರಿಲ್ಲ ನೀವು, ಎರಡು ಕಾಲು ಕುಂಟ ಇದ್ವು ಅವನು. ಇದ್ದ ಮಾಡಿದ ಹೋದ. ಆ ಹೋಗಿದ್ದು ಎಷ್ಟು ಕಷ್ಟಪಟ್ಟ ಅಮ್ಮ, ಕಷ್ಟಪಟ್ಟು ಮಾಡಿ ಅವನಿಟ್ಟು ಓದಿಸಿ ಮಾಡಿ ಇವತ್ತು ಈ ಮಟ್ಟಕ್ಕೆ ಬಂದ. ಯಾಕಂದ್ರೆ ಆಕೆ ತ್ಯಾಗ ಬಹಳ ದೊಡ್ಡದು. ಗೌಸಿದ್ದ ತಾಯಿ ತ್ಯಾಗ ಬಹಳ ದೊಡ್ಡದು, ತುಂಬ ಬಹಳ ದೊಡ್ಡದು ಆಕೆ. ಒಬ್ಬ ಮಗಳು ಆಕೆ ಟೀಚರ್ಗಳ, ಹಾಂ ಆಕೆ ಟೀಚರ್ಗಳ ಭಾಳ ಚಂದ ಐತಿ, ಚಲೋ ಐತಪ್ಪ. ಇದೇ ಪ್ರಕಾರವಾಗಿ ಗೌಸಿದ್ದ ಸಂಸಾರ ಅವ್ರ ಮನೆ ಚಲೋ ಆಗಲಿ. ನೋಡಿ ಸರ್ವಾಂಗ ಮನೆ ಕಟ್ಸಿ ಚಂದ ಐತಿ ಮನೆ.
ಇರಾಕ ಮನೆ ಅಡವಾಗ ಹೊಲ ಇರ್ಬೇಕು, ಊರಾಗ ಮನೆ ಇರ್ಬೇಕು. ಇರಾಕ ಅಡವಾಗ ಹೊಲ ಇರ್ಲಿಕ್ಕೆ ಊರಾಗ ಮನೆ ಇರಬೇಕು, ಅದು ಗೌರವ. ಅದಕ್ಕಂತ ದೃಷ್ಟಿಯಿಂದ ಈಗ ಸ್ವಾಮಿ ನೌಕರಿ ಸಿಕ್ತು, ಎಲ್ಲ ಚಲೋ ಆಯ್ತು, ಎಲ್ಲ ಆಯಿತು. ಸ್ವಾಮಿ ಒಳ್ಳೇದು ಕೊಡ್ತಾರೆ. ಎಲ್ಲ ಮನೆ ಮನೆ ಕಟ್ಸಿದ ಮನೆ ಭಾಳ ಸರ್ವಾಗಿ ಸುಂದರವಾಗಿ ಚಲೋ ಆಗಿದೆ. ಇದೇ ಪ್ರಕಾರವಾಗಿ ಗೌಸಿದ್ದಂಗೆ ಇನ್ನೂ ಇವತ್ತೇನು ತುಲಾಭಾರ ಮಾಡಿದ ಇದಕ್ಕಿಂತ ಹತ್ತು ಪಟ್ಟು, ನೂರು ಪಟ್ಟು, ಸಾವಿರ ಪಟ್ಟು ಸ್ವಾಮಿ ಅವ್ರ ಸಂಪತ್ತು ಕೊಡಲಿ, ಅದು ಒಳ್ಳೇದಾಗಲಿ. ಅವ್ರ ಮನೆತನಕ, ಅವ್ರ ಅವನಿಗೆ, ಅವ್ರ ಮನೆಯವರಿಗೆ, ತಂಗಿ, ತಂಗಿನ ಗಂಡ ಎಲ್ಲರಿಗೂ ಒಳ್ಳೆಯದು ಶುಭ. ಮತ್ತೊಂದು ಪ್ರಸಂಗ ಎಲ್ಲರಿಗೂ ಶುಭವನ್ನು ಹಾರೈಸಿ ನಾನು ಮಾತು.